ಪ್ರಕಾರ, ನನ್ನ ತಿಳುವಳಿಕೆ ಇದ್ದ ಪ್ರಕಾರ ಅವರ ಚರಿತ್ರೆಯನ್ನು ಹೇಳಲು ಇಚ್ಛಿಸುತ್ತೇನೆ.
ಹಾಂ, ಬಂದೈತಲ್ಲ.
ಶ್ರೀ ಗುರು madivaleshwar ಸ್ವಾಮಿಗಳು ಕಿತ್ತೂರು 1824ರಲ್ಲಿ ಕಿತ್ತೂರು ತ್ಯಾಗ ಮಾಡಿಬಿಟ್ಟು ಬಂದು ಗರಗದಲ್ಲಿ ನೆಲೆಸಿದರು. ಫಸ್ಟು ಮರಬದವರು, ನಮ್ಮ ಗ್ರಾಮದ ಮರಬದ ಯಲ್ಲಪ್ಪ ಅವರ ಹೊಲದಲ್ಲಿ ಇದ್ದು ಅಲ್ಲಿ ಅನೇಕ ತೊಂದರೆಗಳನ್ನು ಅನುಭವಿಸಿ ಅವರಿಗೆ ಅವರು ತೊಂದರೆ ಕೊಟ್ಟ ಪ್ರಕಾರ ಅವರಿಗೆ ಶ್ರಾಪ್ ಕೊಟ್ಟು ಅವರಿಗೆ ಅಲ್ಲಿ ಗಂಡ ಸಂತಾನ ಜನಿಸದಾಗೆ ಮಾಡಿ ಶ್ರಾಪ್ ಕೊಟ್ಟು ಇಲ್ಲಿ garaga ತುಪ್ರಿ ಹಳ್ಳದ ಮೇಲೆ ಬಸವೇಶ್ವರ ಗುಡಿ ಇತ್ತು. ಬಸವೇಶ್ವರ ಗುಡಿಯಲ್ಲಿ ಬಂದು ನೆಲೆಸಿದರು. ಅಲ್ಲೇ ಅವರು ಒಳ್ಳೆಯದ ಬಹಿಷ್ಕಾರ ಅಲ್ಲಿ ಜಾಗ ಅದು ತುಪ್ರಿ ಹಳ್ಳದಂತೇಳಿರು ಹಂಗರಿಕೆ ಗ್ರಾಮದವ್ರದ್ದು. ಅವ್ರು ಎಷ್ಟೇ ಜಮೀನು ಕೊಡ್ತೇವಂದರು ಬ್ಯಾಡ ಅಂತೇಳಿ ಅವ್ರು ತತ್ರಾಣಿಗೆಯಲ್ಲಿ ನೀರು ರೌಂಡ್ ಹಾಕಿ 20 ಗುಂಟೆನೋ 36 ಗುಂಟೆನೋ ಅಷ್ಟೇ ಪಡ್ಕೊಂಡು ಅಲ್ಲೇ ನೆಲೆಸಿ ನೀವು ಏನು ಕೊಡ್ತೇವೆ ಅಂದರು ನಿಮ್ಮ ಆಸ್ತಿ ನನಗೆ ಜರೂರಿಲ್ಲ ಅಂಥೇಳಿ ಬಂದ ಅಲ್ಲೇ ಇದ್ದು ನೆಲೆಸಿ ಎಲ್ಲ ಕಡೆ ಅಡ್ಡಾಡಿ 1881ರಾಗ ಲಿಂಗೈಕ್ಯ ಆದ್ರು ಅವರು. ಮತ್ತು ಅವರು ಈಗ ಪ್ರಯಾಗರಾಜದ 144ನೇ ವರ್ಷ ಈಗ ಏನಾತಲ್ಲ, ಈಗ ಅವರು ಲಿಂಗೈಕ್ಯಾಗಿ 144ನೇ ಪುಣ್ಯತಿಥಿ ಈ ವರ್ಷ 2025ರಲ್ಲಿ ವಿಜೃಂಭಣೆಯಾಗಿ ಆಚರಿಸಿದ್ವಿ. ಮತ್ತೇನು ಅದ್ರ ಬಗ್ಗೆ ಬೇಕ್ರಿ? ನೀವು ಇದು ಪೊಲಿಟಿಕಲ್ ಫೈಟರ್ಸ್ ಅಂತ ಹೇಳಿ 1942ರದ್ದು ಈಗ ಇದು ಮಠದ ಇರಲಿ. ಈಗ ನಾ ಮಠದ ನನ್ನ ಈಗ ನನಗೆ ನಂದು ಡೇಟ್ ಆಫ್ ಬರ್ತು 19/8/1946, ಮೂರನೇ ಶ್ರಾವಣ ಸೋಮವಾರ ಜನಿಸಿರುತ್ತೇನೆ. ಅದರ ಪ್ರಕಾರ ಹಿಡಿದ್ರೆ ನಾಳೆ ಆಗಸ್ಟ್ 19ಕ್ಕೆ 79 ಮುಗಿದು 80 ಸ್ಟಾರ್ಟ್ ಆಕ್ಕಾವು. ನಾ 8-10 ವರ್ಷದಿಂದ ಮಠದ ಹಿಂಬಾಲೆ ಅನ್ಯೋನ್ಯವಾಗಿ ನಡ್ಕೊತಾನೆ ಇದ್ದೆ ನಾನು. ನನಗೇನು ಕೈಲಾದ madivalajja ಏನು ಹೇಳ್ಯಾನು, ದುಡಿಯೋರು ಬರ್ರಿ, ಇಲ್ಲದ್ರ ಕೊಡೋರು ಬರ್ರಿ ಅಂತ ಅವ್ರದ್ದು ವಾಣಿ. ಮತ್ತು ಇನ್ನೇನು ಅವ್ರದ್ದು ಇನ್ನೊಂದು ಅಂದ್ರೆ ಹೊಲ ಹಸನು ಮಾಡಿರಿ, ಯಾರಾರ ಬಿತ್ತಾರೆ, ಒಟ್ಟು ನೀವು ದುಡ್ಯಾಕೆ ಬರ್ರಿ, ಇಲ್ಲದ್ರ ಕೊಡಾಕೆ ಬರ್ರಿ. ನಾವು ಕೊಡೋದ್ರಕ್ಕಿಂತ ಹೆಚ್ಚು ದುಡ್ದ ಬಿಟ್ಟೇವು ನಾವು ಅಲ್ಲಿ.
ಅಲ್ಲಿಂದ ನಾನು ಸೇವಾ ಪೂರೈಸ್ಕೊಂತ ಇದ್ಕೊಂಡು ಅಲ್ಲೇ ಮಠದ ಬಾವಿ ಇತ್ತು. ಆ ಬಾವಿಗೂ ಅದಕ್ಕೆ history ಐತಿ. ಆ ಬಾವಿಯಿಂದ ಒಂದು ಕೊಡ ನೀರು ತಂದು ಅಲ್ಲೇ ಜಳಕ ಮಾಡಿ ಸತತ ಮಾಡ್ಕೊತ ಆ ಪೀಠಾಧಿಪತಿ ಮೂರನೇ ಸ್ವಾಮಿಗಳಿದ್ದರು, madivaleshwar ಅಂತೇಳಿ.
ಇದ್ರೆ
ಅವರು 1966ರಾಗ ಆ ಹಾವು ಕಡ್ದು ಲಿಂಗೈಕ್ಯ ಆದರು.
200 ಮಿರ್ಚಿ 2 ಕೆಜಿ ಎಷ್ಟಾತ್ರಿ ಇದು?
ಅವ್ರ ನಂತರ ಶ್ರೀಮಾನ್ ರುದ್ರಪ್ಪ ದೇಸಾಯಿ ಅವರು ಸಂಪ್ರದಾಯ ಮಠ ನಮ್ಮದು. ಅವರು ಲಿಂಗೈಕ್ಯದ ಪಟಗ ತೆಗೆದು ಮತ್ತೊಬ್ಬರ ತಲೆ ಮೇಲೆ ಹಾಕ್ಯಾರ. ಅವ್ರು ಆಟೋಮೆಟಿಕ್ ಪಟ್ಟ ಆದಂಗೆ ಮಣಿಪುರ ಚನ್ನಬಸವ ಸ್ವಾಮಿಗಳಿಗೆ ಪೀಠಾಧಾರಣ ಮಾಡಿದ್ರು.
95 ತಗೋರಿ.
ಚನ್ನಬಸವ ಸ್ವಾಮಿಗಳು ನಾಲ್ಕನೇ ಅಧಿಕಾರಿಗಳಿದ್ದರು. ಆದರೂ ಅವರು 1977ನೇ ಇಸ್ವ್ಯಾಗ, ಆವಾಗ ನಾ ಪಂಚಾಯತಿಗೆ ಮೆಂಬರೂ ಆಗಿದ್ದೆ. ಮೆಂಬರ್ ಆದಾಗ ಕಟ್ಗೆ ತರ್ತಿದ್ದೆ ಜಾತ್ರೆಗೆ.
ಯಾರು ಎತ್ತಿದ್ರಲ್ಲ, ಸುಮಾರು ಇಟ್ಟಿರಲ್ಲ.
ಆ ಕಟ್ಗೆ ತರೋ ಸಂಬಂಧ ಇಲ್ಲಿ ಹಿರಿಯರಿಗೆ ನನಗೆ ವಾರ ಬಂದು ನಾವು ಅವರು ಚನ್ನಬಸವ ಸ್ವಾಮಿಗಳ ಮುಖದಲ್ಲಿ ಗುದ್ದಾಡಕತ್ತ ಸಂಬಂಧ ಅವ್ರು ಕರೆದ 77ನೇ ಇಸ್ವ್ಯಾಗ ಕರೆದು 10 ರೂಪಾಯಿ ತೊಗೊಂಡೋಗು, garaga ಈ ದಾಡ ವರ್ಗನಿ ದೇಣಿಗೆ ಪೂರೈಸ್ಕೊಂಡು ಬಾರಪ್ಪ ಅಂತ ನಾನು ಕಳಿಸಿರು. ಅವತ್ತಿನಿಂದ ಇವತ್ತಿನವರೆಗೂ ಈ ವರ್ಷದವರೆಗೂ ಅಲ್ಲಿಂದ ದೇಣಿಗೆ ತರೋದು ಕೊಡೋದು ಮಾಡ್ಕೊತನ ಅದೇನು ನಾನು. ನನಗೆ BP ಇಲ್ಲ, ಶುಗರ್ ಇಲ್ಲ, ಯಾವುದೇ ಮಡವಾಳ ಅಜ್ಜನ ಇದರಿಂದ ಆರೋಗ್ಯವಾಗಿದ್ದೇನೆ. 77ನೇ ಇಸ್ವ್ಯಾಗ ಶುರು ಮಾಡಿದ ಕೂಡಲೇ ಒಂದು ಈಶ್ವರ್ ಸಂಕಲ್ ಕಡೆಯಿಂದ ಒಂದು ಬುಕ್ ಬರ್ಸಿದ್ದೀವಿ. ಆ ಬುಕ್ಕು ನಮ್ಗೆ ಲೈಬ್ರರಿಗೆ ಸೇಲ್ ಮಾಡಿಸಿದೆ. ಸೇಲ್ ಮಾಡಿಸಿದ ಪ್ರಯುಕ್ತ 1979ಕ್ಕೆ ಗೌರ್ಮೆಂಟ್ ಜಾಬ್ ಸಿಕ್ತು ನನಗೆ ಲೈಬ್ರರಿ ಡಿಪಾರ್ಟ್ಮೆಂಟಾಗ. ಅಂದ್ರೆ ಅವ್ರಿಗೆ ಅನ್ಯೋನ್ಯವಾಗಿ ನಡ್ಕೊಂಡು ಅವ್ರಿಗೆ ಅವ ಆಶೀರ್ವಾದ ಮಾಡ್ಕೊತ ಅದ ನಂದ ಒಂದು ನಿದರ್ಶನ. ಈಗ ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅನ್ನುವಂಗ. ಅಲ್ಲಿಂದ ಏನು ಚೆನ್ನಾಗಿ ನಡ್ಕೊತ ಬಂದೈತಿ. ಅದು ಗುರುಮಠ ಇತ್ತು. 1983ರಾಗ ಒಂದು ಗುರುಮಠದಾಗ ಒಂದು ಸಾದಾ ಇದಿತ್ತು. ಇದು ಇದು ಚಿದಂಬರ ದೇವ್ರದ್ದು ಹಳ್ಳ ಮುಳುಗಿದ ಕೂಡಲೇ ಅಂದ್ರೆ ಆ ಹೊಳೆ ಚಿದಂಬರ ಇದ್ರ ಮೇಲೆ ನೀರಿನ ಕಳಸದ ಮೇಲೆ ಕಾಗಿ ನೀರು ಕುಡಿತೈತಂತ ಹಿಂದೊಮ್ಮೆ ಹೇಳಿದ್ರು.
ಹ್ಮ್. ಹ್ಮ್. ನೀರು ಬಂತು. ಹಾಂ.
ಅವಾಗ ಹೇಳಿದ್ರು.
ಹಾಂ.
ಅದು ಪ್ರತ್ಯಕ್ಷ ಆದ ಕೂಡಲೇ ಅಲ್ಲಿದ ಒಂದು ಬಾಗಿಲ ತಂದು ಗುರುಮಠಕ್ಕೆ ಹಚ್ಚಿದ್ದೀವಿ.
ಪ್ರತ್ಯಕ್ಷ. ಹ್ಮ್.
ಅಲ್ಲಿದ ಇದ್ರ ತಂದ ಆ ಬಾಗಿಲಕ್ಕೆ.
ಹ್ಮ್.
ಅವಾಗ 1983ರಾಗ madivaleshwar ಮೂರ್ತಿ ಜೈಪುರದಿಂದ ಮಾನ್ಯ ಯಲಭದ್ರ ಗೌಡರು 10,000 ರೂಪಾಯಿ ಕೊಟ್ಟಿದ್ರು. ಒಂದು ಮೂರ್ತಿ ತಂದು ಹಾಕಿದ್ದೀವಿ.
ಹ್ಮ್.
ಅದನ್ನು ಮತ್ತೆ ಕೆಡವಿ ಈಗ ಮುರುಡೇಶ್ವರದವ್ರು ನಡೆದ ಎಮ್ಮೆ ನಮ್ಮ ಗ್ರಾಮದ ಅಮೃತ್ ದೇಸಾಯಿ ಅವರು ಫಂಡ್ ತಂದ ಸಂಬಂಧ ಗುರುಮಠ 1 ಲಕ್ಷ 1 ಕೋಟಿ 10 ಲಕ್ಷಕ್ಕೆ ಅದನ್ನ ಗುರುಮಠ ಕಲ್ಲಿಂದ ಕಟ್ಟಿಸಿ ಗೋಪುರ ಮಾಡಿಸಿಸೆ.
ಹ್ಮ್. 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 ಹ್ಮ್.
ಈಗೆಲ್ಲ ಚೆನ್ನಾಗಿ ನಡ್ದದ.
ಹ್ಮ್.
ಕಲ್ಯಾಣ ಮಂಟಪ ಅದ.
ಮದುವೆ ಮುಂಜುವೆ ಎಲ್ಲ ನಡೀತಾವೆ.
ಮದುವೆ ಮುಂಜೆ ನಡೀತಾವ ಈಗ.
ITI ಶಾಲಾ college.
ITI ಶಾಲೆ ಐತಿ. ಶಾಲೆ ಬಗ್ಗೆ ನಮ್ಮ ಕಾಲೇಜ್ ಪ್ರಾರಂಭ ಮಾಡಿದ್ದೀವಿ.
ಇಲ್ಲ ಇಲ್ಲ. ಸ್ಟಾರ್ಟಿಂಗ್.
Starting D.Ed. D.Ed ಮುಗಿದ ಬಳಕ ITI. ITI ಬಳಕ ಡಿಗ್ರಿ 2013ರಾಗ ಡಿಗ್ರಿ PUC BCom 1 BCom degree ಮಟ್ಟ ಕಾಲೇಜ್ ಅದ.
ಬಾಬಾ. ಹಾಂ, ಬರೋಬರ.
ಈಗ ಮಕ್ಕಳ ತೋಟ ಅಂತೇಳಿ ಕಿನ್ನರ್ ಗಾರ್ಡನ್ದಿಂದ ಅಂದ್ರೆ ಇದರಿಂದ ಶುರು ಅದ. ಎಲ್ಲ ಇದ್ರಾಗ ಊರ್ಜಿತ ಐತಿ. ಮತ್ತು ಈ ನಮ್ಮ garaga ಅಂದ್ರೆ 1942ನೇ ಇಸ್ವಿಗಿಂದ ಸ್ವಾತಂತ್ರ್ಯ ಯೋಧರ ಇಲ್ಲಿ ಭಾಳ ಜನರು ನಮ್ಮಲ್ಲಿ. ದಪ್ಪ ಕರ್ಮರ್ಕರ್ ಅವರು ಇಲ್ಲಿ MP ಆಗಿದ್ದರು. ಅವರು ಇಲ್ಲಿ ಇದನ್ನು ನಡೆಸಿಕೊಟ್ಟ. ಇಲ್ಲಿ ಗರಗದಾಗ 400 ಮಂದಿ ಇತ್ತ, ಮರಬದಾಗ 200 ಮಂದಿ ಸ್ವತಂತ್ರ ಯೋಧರು. ಇಲ್ಲಿ ಮುಸಪ್ಪ ಯಾಬಣ್ಣವ್ರು ಅಂತೇಳಿ ಲೀಡರ, ಅವರಿಗೆ ಇವ ಯಲ್ಲಪ್ಪ ಸಂಕೋಜಿ ಅಂತೇಳಿ, ದಪ್ಪ ಕರ್ಮರ್ಕರ. ಹಿಂಗಾಗಿ ಈ ಸ್ವಾತಂತ್ರ್ಯ ಯೋಧರಿಗೆ 1970ರಿಂದ ಇದು ಪೆನ್ಷನ್ ಕೊಡಕೈತಿ ಗೌರ್ಮೆಂಟ್. ಅದ್ರಾಗ ದುಡ್ದವ್ರಿಗೆ 150 ರೂಪಾಯಿ ಸ್ಟಾರ್ಟಿಂಗ್. ಹಿಂದ್ಗಡ್ಸಕ್ಕೆ ಅದ್ರಾಗ ತೀರ್ಕೊಂಡಾರ ಅವ್ರ ಮನೆಯವ್ರಿಗೆ 75 ರೂಪಾಯಿ. 1970ನೇ ಇಸ್ವಿಯಾಗಿಂದ ಶುರು ಆಗೈತಿ. ಈಗ ಯಾವ ಇದ್ದವ್ರಿಗೆ 50,000 ಬರ್ತೈತಿ ಸೆಂಟ್ರಲದ್ದು ರಾಜ್ಯದ್ದು ಸೇರಿ.
ವರ್ಷಕ್ಕೆ ತಿಂಗಳಿಗೆ ರೀ?
ತಿಂಗಳಿಗೆ ರೀ.
ತಿಂಗಳಿಗೆ 50,000 ಬರ್ತತೆ.
50,000 ಬರ್ತೈತಿ ಅದ್ರಾಗ ಇದ್ದವ್ರಿಗೆ.
ಇದ್ದವ್ರಿಗೆ.
ಅವ್ರ ಮನೆಯವ್ರಿಗೂ 6 ತಿಂಗಳ ತಿಂಕ ಮೇಲ್ಪಟ್ಟ ಅವರು ಕೇಂದ್ರದ್ದು ರಾಜ್ಯದ್ದು.
ಅಂದ್ರೆ ಸ್ವತಂತ್ರ ಬಂದಾಗ ನಿಮ್ಗೆ ಒಂದು 14 ವರ್ಷ.
ಸ್ವತಂತ್ರ ಬಂದಾಗ ನಾವು ಒಂದು ವರ್ಷ 2 ವರ್ಷ ನಾವಿದ್ದೆ 47ರಾಗ, 46ರಾಗ.
ಅಂದ್ರೆ ನಿಮ್ಮ ಮನೆತನದೊಳಗೆ ಅಪ್ಪಾರು ಅಜ್ಜಾರು ಅವರೆಲ್ಲ ಅವರೆಲ್ಲ ಅದ್ರೊಳಗಿದ್ರು.
ನಮ್ಮ ಕಾಕಾರು. ಅದ್ರಾಗ ಪೂರೈಸಿದ್ದ. ನಮ್ಮ ಸಿಗೋ ಪಗಾರನ ತಗೋತಿದ್ದೆ. 75ನೇ ಇಸ್ವ್ಯಾಗ. ನಮ್ಮ ಕಾಕಾರು 1949ರಾಗ ತೀರ್ಕೊಂಡ್ರು ಅವರು. ಅವರು ಭಾಗವಹಿಸಿದ್ರು. ಅದ್ರಾಗ ಭಾಗವಹಿಸಿದಾಗ ಎರಡು ಕೇಸ್ನಾಗಿದ್ರು ಅವ್ರು. ಈಗ ಸುಗಾರಗಟ್ಟಿ ಬಂಗಿ ಬಸನಗೌಡ್ರ ಇದ್ರ ಮ್ಯಾಲ ರಾತ್ರಿ 11 ಗಂಟೆ 12 ಗಂಟೆಗೆ ಹೋಗಿ ಅವನ ಮನೆ ಕದ ತೆಗಿಸಿ ಅವನ ದಪ್ತರು ಎಲ್ಲಾನು ಸುಟ್ಟ, ಭಾರತ್ ಮಾತಾ ಕಿ ಜೈ ಅಂತೇಳಿ ಅವ್ನ ಮನೆ ಇದ್ರ ಮ್ಯಾಲ ಭಾರತ್ ನಕಾಶಿ ನಡೆಸಿದ್ರು ನಮ್ಮ ಕಾಕಾರು. ಇಲ್ಲಿ ನಮ್ಮ ಊರಾಗ ಸವದತ್ತಿ ಮಲ್ಲಪ್ಪ ಅಂತ ಹೇಳ್ತಾರೆ, ಮರಬದಿ ಯಲ್ಲಪ್ಪ, ಸಂಗಾಯಿ ಶಂಕರಪ್ಪ ಅಂತ ಹೇಳ್ತಾರೆ.
ಅದ ಇದನ್ನ ನಾ ಗುದ್ದಾಡಿ ನಮ್ಮ ಚಿಗವ್ಗೆ 75 ರೂಪಾಯಿ ಬರ್ತಿತ್ತು, ಶುರು ಮಾಡಿದ್ದೆ.
ಬರ್ತಿತ್ತು.
3000 ಮಠ ಬರ್ಬಾರ್ದು ಅಂದ್ರೆ ನಮ್ಮ ಚಿಕ್ಕಮ್ಮ ತೀರ್ಕೊಂಡ್ರು, ಮುಗಿದು ಹೋತು ಆ ಪ್ರೋಗ್ರಾಮ್.
ಬರುವ ತೀರ್ಕೊಂಡು. ಹಾಂ.
ಅವಾಗ ಕೆಲವೊಂದು ಮಂದಿ ರಗಡ್ ಸ್ವಾತಂತ್ರ್ಯ ಯೋಧರಿಗೇನು ಪೆನ್ಷನ್ ಕೊಡ್ಸಿದ್ದೆ ನಾ.
ಹಾಂ, ಬರೋಬರ್.
ನನ್ಗೆ ಅದ್ರಾಗ ಐಡಿಯಾ ಇತ್ತು, ಇದನ್ನ ಮಾಡಿ ಕೊಡ್ತಿದ್ದೆ.
ಹೌದು. ಹಾಂ. ಹ್ಞೂ.
ಹೆಚ್ಚಿಂದ ಅಂದ್ರೆ ಖಾದಿ ಗ್ರಾಮೋದ್ಯೋಗ ಐತಿ.
ಹಾಂ.
ಈ ಆಲ್ ಇಂಡಿಯಾದಾಗ ತಯಾರಾಗೋದು.